ಮೈಸೂರಿನಲ್ಲಿ ಹುಲಿ ದಾಳಿಯಿಂದಾಗಿ ರೈತ ಹತ್ಯೆಯಾದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಾವಿದ್ದಲ್ಲಿಗೆ ಈಗ ಅರಣ್ಯ ಸಚಿವರು ಶವ ತರಿಸ್ಕೊಂಡ್ರ ಅಂತದೊಂದು ಆರೋಪ ಕೇಳಿ ಬರ್ತಾ ಇದೆ. ಅರಣ್ಯ ಸಚಿವರ ವಿರುದ್ಧ ಮೃತ ರೈತನ ಮಗ ಆಕ್ರೋಶ ಹೊರಹಾಕಿದ್ದಾರೆ. ನನ್ನ ತಂದೆ ಶವವನ್ನ ಯಾಕೆ ಮೈಸೂರಿಗೆ ತಂದಿದ್ದೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಮೈಸೂರಿನಲ್ಲಿ ನಮ್ಮಪ್ಪನ ಶವನ ನೋಡೋದಕ್ಕೆ ನೀವು ಬರಬೇಕು, ಬದಲಿಗೆ ನೀವೇ ಶವವನ್ನ ಇಲ್ಲಿಗೆ ತಂದಿರೋದು ಎಷ್ಟು ಸರಿ? ನ್ಯಾಯ ಸಿಗೋವರೆಗೂ ನಾವಿಲ್ಲಿಂದ ಹೋಗಲ್ಲ ಅಂತ ಮಗ ಪಟ್ಟು ಹಿಡಿದಿದ್ದಾರೆ. ಜೊತೆಗೆ ತಪ್ಪಿತಸ್ಥ ಅರಣ್ಯಾಧಿಕಾರಿಗಳ ತಲೆದಂಡ ಆಗಲೇಬೇಕು, ಅಲ್ಲಿವರೆಗೂ ಶವ ತೆಗೆದುಕೊಂಡು ಹೋಗೋದಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಹುಲಿ ದಾಳಿಗೆ ಮೃತಪಟ್ಟ Rajashekar ಪುತ್ರನ ಆಕ್ರೋಶ ಇದು. ಹಾಗಿದ್ರೆ ಸಚಿವರು ತಾವಿದ್ದಲ್ಲಿಗೆ ಮೃತದೇಹವನ್ನ ತರಿಸ್ಕೊಂಡ್ರ ಅಂಥದ್ದೊಂದು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ, ಆರೋಪಿಸ್ತಾ ಇದ್ದಾರೆ ಮೃತ ರೈತನ ಪುತ್ರ.
ನಮಗೆ SP ಅವರು ಕರೆಕ್ಟಾಗಿ ಹೇಳ್ಬೇಕು, ಏನಕ್ಕೆ ಸರಗೂರು ಇತ್ತು, ಕೋಟೆ ಇತ್ತು ಮಾಜೂರು ಮಾಡೋಕ್ಕೆ ನಮ್ಮ ಇಲ್ಲಿಗೆ ಎದಕ್ಕೆ ತಗೊಬಂದ್ರು, ಮೈಸೂರಿಗೆ ಏನಕ್ಕೆ ನಮ್ಮ ಅಪ್ಪನ ಕರ್ಕೊಬಂದ್ರು? ಮಿನಿಸ್ಟ್ರು ನೋಡ್ಲಿ ಅಂದ್ಬಿಟ್ಟು ನಮ್ಮ ಅಪ್ಪನ ಅಲ್ಲಿಂದ ಇಲ್ಲಿ ಕರ್ಕೊಬಂದ್ರ? ಮಿನಿಸ್ಟ್ರ್ ಅಲ್ಲಿ ಬರೋಣ, ಮಿನಿಸ್ಟ್ರ್ ಇಲ್ಲಿ ನಮ್ಮ ಅಪ್ಪನ ಅಲ್ಲಿಂದ ಕರ್ಕೊಬಂದು ಮಿನಿಸ್ಟ್ರು ತೋರಿಸ್ಬೇಕಾಯ್ತಾ? ಏನಕ್ಕೆ ಕರ್ಕೊಬಂದ್ರು ಅದು ನಂಗೆ ಗೊತ್ತಾಗ್ಬೇಕು, ವಿಷಯ ನಂಗೆ ಗೊತ್ತಾಗ್ಬೇಕು ಏನಕ್ಕೆ ಹಂಗೆ ಮಾಡೋದು ಅಂತ. ಈಗೆಲ್ಲ ಕಾರ್ಯ ಆಗಿದೆ, ಮಿನಿಸ್ಟ್ರು ನೋಡ್ರಲ್ವ, ಸಮಾಧಾನ ಆಯ್ತಲ್ವ ನಿಮ್ಗೆ? ಇನ್ನೂ ಸಮಾಧಾನ ಆಗಿಲ್ಲ, ಟ್ರ್ಯಾಕ್ಟರ್ ಕರೆಸ್ತೀನಿ ಊರಿಂದ, ಹೋಗಿ ವಿಧಾನಸೌಧಕ್ಕೂ ಹೋಗಿ CMಗೂ ತೋರಿಸ್ಕೊಂಡು ಆಮೇಲೆ ಬೇಕಾದ್ರೆ ಕಾರ್ಯ ಮಾಡೋಣ ಅಷ್ಟೇ. ನಿಮ್ಮ ಮನುಷ್ಯ ಅಷ್ಟೇ ಹಿಂಗಾಗಿದೆ.
ಒಬ್ಬ ನಿಮ್ಮ ಫೀಲ್ ಇದೆಯಲ್ವಾ, ತಂದೆ ಕರ್ಕೊಂಡು
ಫೀಲ್ ಅಲ್ಲ ಸರ್, ಇದು ನಿಜ ಸಾರಾಂಶ ಇದು.
ರೀಸನ್ನು ಏನು, ಸೈಂಟಿಫಿಕ್ ರೀಸನ್ ಏನು ತಿಳ್ಕೊಳ್ಳೋಣ.
ಅದೇ ಗೊತ್ತಾಗ್ಬೇಕು, ಅದು ಏನಕ್ಕೆ ಗೊತ್ತಾಗ್ಬೇಕು, ಏಕಾಗ್ತದೆ?
ಮುಖ್ಯವಾಗಿ ರೀಸನ್ PM ಮಾಡ್ಬೋದಂತ ಇಲ್ಲಿ ಆಗ್ತದೆ, ಅದು ನಿಮ್ಮದು ನೋಡೋಣ, ಕೇಳೋಣ, ಎಕ್ಸ್ಪರ್ಟ್ ಕೇಳೋಣ.
ಹೌದು, ನಮಗೆ SP ಅವರು ಕರೆಕ್ಟಾಗಿ ಹೇಳ್ಬೇಕು, ಏನಕ್ಕೆ ಸರಗೂರು ಇತ್ತು, ಕೋಟೆ ಇತ್ತು ಮಾಜೂರು ಮಾಡೋಕ್ಕೆ ನಮ್ಮ ಇಲ್ಲಿಗೆ ಎದಕ್ಕೆ ತಗೊಬಂದ್ರು, ಮೈಸೂರಿಗೆ ಏನಕ್ಕೆ ನಮ್ಮ ಅಪ್ಪನ.
ಇನ್ನು ಮೃತದೇಹವನ್ನ ಯಾಕೆ ಮೈಸೂರಿಗೆ ತಂದ್ರೋ ಗೊತ್ತಿಲ್ಲ, ಅಂತಿಮ ದರ್ಶನಕ್ಕೆ ತರಿಸಿದ್ದು ಅನ್ನೋದು ಸುಳ್ಳು. ಈ ಬಗ್ಗೆ ಅಧಿಕಾರಿಗಳು ವಿವರಣೆಯನ್ನ ಕೊಡಬೇಕು, ನಾನು ಕೇಳ್ತೇನೆ ಕೂಡ. ಮೈಸೂರಿನಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರ ಸ್ಪಷ್ಟನೆ ಇದು.
ಮೈಸೂರಿಗೆ ನಾವು ತರಿಸಿಲ್ಲ, ಯಾಕೆ ತಂದಿದ್ದಾರೆ ನನಗೆ ಮಾಹಿತಿ ಇಲ್ಲ. ಅದ್ರ ಬಗ್ಗೆನೂ ವಿವರಣೆ ಕೇಳಿದ್ದೇನೆ, ಬೆಳಗ್ಗೆನೂ ಹೇಳಿದ್ದೇನೆ. ಸುಳ್ಳು, ಅದು ಸಂಪೂರ್ಣ ಸುಳ್ಳು. ಬೆಳಗ್ಗೆ ನನ್ನ ಗಮನಕ್ಕೆ ಬಂದ ತಕ್ಷಣ ಶಾಸಕರ ಜೊತೆಯಲ್ಲಿ, ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ನಾನು ಚರ್ಚೆ ಮಾಡಿದೆ. ಆ ಬಾಡಿ ಸ್ವಲ್ಪ ಡಿಕಾಂಪೋಸ್ ಆಗಿತ್ತು ಅದಕ್ಕೆ ಅಂತ ಹೇಳಿದ್ದಾರೆ. ಆದರೂ ಇವತ್ತು ಯಾಕೆ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ, ಏನು ಅವಶ್ಯಕತೆ ಇತ್ತು, ತುರ್ತಾಗಿ ಯಾಕೆ ಕ್ರಮ ಕೈಗೊಂಡಿಲ್ಲ ಅನ್ನುವಂಥ ವಿವರಣೆ ಕೇಳಿದ್ದೇನೆ. ಮೈಸೂರಿಗೆ ನಾವು ತರಿಸಿಲ್ಲ, ಯಾಕೆ?
ಇನ್ನು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶವಾಗಾರಕ್ಕೆ ಸಚಿವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಭೇಟಿ ಕೊಟ್ಟರು. ರೈತ ಮುಖಂಡರ ಜೊತೆ ಮಹದೇವಪ್ಪ ಎಸ್ಪಿ ಮಾತುಕತೆ ನಡೆಸಿದ್ದು, ಕಾಡಂಚಿನ ರೈತರ ಸಮಸ್ಯೆ ಜೊತೆಗೆ ನಡೆದಂತಹ ಘಟನೆ ಬಗ್ಗೆ ರೈತರು ಸಚಿವರ ಬಳಿ ಹೇಳ್ಕೊಂಡಿದ್ದಾರೆ. ರೈತ ಮುಖಂಡರ ಜೊತೆ ಕೂಡ ಮಾತುಕತೆಯನ್ನು ನಡೆಸಿದ್ದಾರೆ ಸಚಿವ ಮಹದೇವಪ್ಪ. ಆಗ ಕಾಡಂಚಿನ ರೈತರ ಸಮಸ್ಯೆಯನ್ನ ಆಲಿಸಿದ್ದಾರೆ. ರೈತರು ಘಟನೆ ಬಗ್ಗೆ ಸಚಿವರಿಗೆ ವಿವರಿಸಿದ್ದಾರೆ. ಹುಲಿ ದಾಳಿಗೆ ಇನ್ನು ರೈತ Rajashekar ಮೃತಪಟ್ಟರು. ಅವರನ್ನ ಭೇಟಿಯಾಗೋದಕ್ಕೆ ಅಂತ ಹೇಳಿ ತೆರಳಿದ್ದಾರೆ ಮಹದೇವಪ್ಪ. ಶವಾಗಾರಕ್ಕೆ ಸಚಿವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಭೇಟಿ ಕೊಟ್ಟರು. ಆ ಸಂದರ್ಭದಲ್ಲಿ ರೈತರೊಂದಿಗೆ ಮಾತುಕತೆ ಕೂಡ ನಡೆಸಿದ್ದಾರೆ. ರೈತ ಮುಖಂಡರ ಜೊತೆ ಚರ್ಚೆ ನಡೆಸಿದ್ರು. ಅವರ ಸಮಸ್ಯೆ ಏನಾಗಿದೆ ಅನ್ನೋದನ್ನ ತಿಳ್ಕೊಂಡಿದ್ದಾರೆ. ಕಾಡಂಚಿನ ರೈತರ ಸಮಸ್ಯೆ ಇದು. ಆಗಾಗ ವನ್ಯಜೀವಿ ಮತ್ತು ಮನುಷ್ಯ ನಡುವೆ ನಡೆಯುವಂತಹ ಸಂಘರ್ಷದಲ್ಲಿ ಸಾಕಷ್ಟು ಜೀವಹಾನಿಯಾಗಿದೆ. ಈಗ Rajashekar ಕೂಡ ಮೃತಪಟ್ಟಿದ್ದಾರೆ ಹುಲಿ ದಾಳಿಯಿಂದಾಗಿ. ಹಾಗಾಗಿ ಏನೇನು ಸಮಸ್ಯೆಗಳಾಗ್ತಾ ಇದೆ, ಅದಕ್ಕೆ ಏನು ಪರಿಹಾರವನ್ನು ಸೂಚಿಸಬೇಕು ಅನ್ನೋದರ ಕುರಿತಾಗಿ ಸಚಿವರೊಂದಿಗೆ ರೈತ ಮುಖಂಡರುಗಳು ಮಾತುಕತೆ ನಡೆಸಿದ್ದಾರೆ.
ನಿನ್ನೆ ಇಷ್ಟೊತ್ತಲ್ಲಿ 11 ಗಂಟೆಗೆ ನಮ್ಮ ತಂದೆ ಜಮೀನಿಗೆ ಹೋಗಿದ್ರು ಕೆಲಸಕ್ಕೆ. ಕಾಡ್ಗೂ ನಮ್ಮ ಜಮೀನಿಗೂ 25 ಕಿಲೋಮೀಟ್ರ್ ಇದೆ. ಹುಲಿ ಬಂದು ದಾಳಿಯಾಗಿ ನಮ್ಮ ತಂದೆ ಅಲ್ಲೇ ಸ್ಪಾಟಲ್ಲಿ ಎಕ್ಸ್ಪೈರ್ ಆಗಿದ್ದಾರೆ.
ಏನ್ ಮಾಡ್ತಾರೆ ನಿಮ್ಮ ತಂದೆಯಲ್ಲಿ?
ವ್ಯವಸಾಯ ಅಂದರೆ ನಾಳೆ ನೆನ್ನೆ ದನ ಇತ್ತು, ಬಳ್ಳ ಅಲ್ಲೇ ಥರ ನಮ್ಮ ಬೇಲಿ ಎಲ್ಲ ಇದು ಮಾಡೋಕೆ ಹೋಗಿದ್ರು, ಅಲ್ಲೇ ಇತ್ತು, ಹಂಗಾಯಿತು. ಬಟ್ ಅದಾಗಿ 11 ಗಂಟೆಲ್ಲ ಆಗಿದ್ದು ಗೊತ್ತಾಗಿ ಆಫೀಸರ್ಗಳು ಯಾರೂ ಬರಲಿಲ್ಲ. 3 ಗಂಟೆಗೆ ಬಂದರು. 3 ಗಂಟೆಗೆ ಬಂದು 4 ಗಂಟೆ ತನಕ ಇದ್ದರು. ಹಂಗೆಲ್ಲ ಆಗಿ ನೈಟೆಲ್ಲ ಡಿಸೈಡ್ ಆಯಿತು. ಆಗಿರೋ ಮಿನಿಸ್ಟ್ರು ನೆನ್ನೆ ಸರ್ಗೂರಲ್ಲಿದ್ದರು, ಒಂದು ಫಂಕ್ಷನ್ ಇತ್ತು. ಮಿನಿಸ್ಟ್ರು ಗೊತ್ತಾಯಿತು ವಿಷಯ ಹಿಂಗಾಗಿದೆ, ಹಿಂಗೆ ಎಕ್ಸ್ಪೈರ್ ಆಗಿದ್ದಾರೆ ಹಿಂಗೆ ಅಂತ ಗೊತ್ತಾಗಿದ್ರು ಅವ್ರು ಬರೀ 12 ಕಿಲೋಮೀಟ್ರ್ ಅಷ್ಟೇ ಇದ್ದಿದ್ದು. ನಮ್ಮ ವಿಲೇಜ್ಗೂ ಅದಕ್ಕೂ 12 ಕಿಲೋಮೀಟ್ರ್ ಇಷ್ಟು ಬಂದು ನೋಡಲಿಲ್ಲ. ಅವ್ರು ನೋಡೋ ಅವಶ್ಯಕತೆ ಬೇಡ, ಅವ್ರಿಗೆ ನೋಡೋಕೆ ಎಲ್ಲ ಮಾತಿಗೆ ಅಷ್ಟೇ ಇರೋದು, ಪುಸ್ತಕ ಬಂದಾಕೆ ದೇಶ ಬೆನ್ನೆಲುಬು ಅದು ಇದು ಅಂತ ಅಷ್ಟೇ ಅವ್ರು ನೋಡೋದು ಪರವಾಗಿಲ್ಲ. ಇವಾಗ ನೆನ್ನೆ ಹಿಂಗಾಗಿದ್ಮೇಲೆ ಇನ್ನು ಮಿಡ್ ನೈಟು 2 ಗಂಟೆ 2:30 ತಗೊಂಬಂದಿರೋದು ಸವನ. ಕೋಟೆಯಲ್ಲೂ ಇತ್ತು ಮಾಜೂರು ಮಾಡೋಕ್ಕೆ, ಸರಗೂರಲ್ಲೂ ಇತ್ತು ಹಾಸ್ಪಿಟ್ಲು. ಅದು ಬಿಟ್ಟು ಮಿನಿಸ್ಟ್ರು ನೋಡಬೇಕು ಅಂತ ಏನೋ ಉದ್ದೇಶ ಅದೇ ಇರ್ಬೋದು ಮೋಸ್ಟ್ಲಿ, ಇಲ್ಲಿ ತಗೊಂಬಂದಿದ್ದಾರೆ. ನಮ್ಮ ಅಪ್ಪನಿಗಾದಾಗ ಬೇರೆ ಯಾರಿಗೂ ಆಗಬಾರ್ದು. ಈಗ ನಾಳೆ ಇದು ಆಯಿತು, ನಮ್ಮ ಅಪ್ಪನಿಗೆ ಹಿಂಗಾಗಿದೆ, ನಾಳೆ ನಾನು ಪುನಃ ಅದೇ ಜಾಗಕ್ಕೆ ಹೋಗ್ತೀನಿ, ನಾನು ದುಡಿಮೆನೇ ಅಲ್ಲಿ, ನಾಳೆ ಕೆಲಸಕ್ಕೆ ಅಲ್ಲಿ ಹೋಗ್ತೀನಿ. ನಾನು ಹೋದಂಗೆ ನಮ್ಮ ಅಪ್ಪನ್ನು ಕಳ್ಕೊಳ್ಳೋಕೆ ಬೇರೆಯವ್ರಿಗೂ ಆಗಬಾರ್ದು.
ನೀವು ಇಲ್ಲಿ ಏನು ಮನವಿ ಮಾಡ್ಕೊಂಡ್ರೆ ಅವ್ರೇನು ಸಮಜಾಯಿಷಿ ಹೇಳಿದ್ರು?
ಏನು ನೋಡಿ ವಿಚಾರಿಸ್ತೀವಿ, ಇನ್ನೂ ನನ್ಗೆ ಗಮನಕ್ಕೆ ಬಂದಿಲ್ಲ, ಏನಕ್ಕೆ ಇಲ್ಲಿ ತಂದಿರ ಅನ್ನೋದನ್ನೇ ಹೇಳ್ತಾ ಇದ್ದಾರೆ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಮ್. ಈಗ ಸಂಪರ್ಕದಲ್ಲಿದ್ದಾರೆ. ರಾಮ್, ಹುಲಿ ದಾಳಿಯಿಂದಾಗಿ ರೈತ ಹತ್ಯೆಯಾಗಿರುವಂಥದ್ದು ಬಹಳ ನೋವಲ್ಲಿದೆ ಕುಟುಂಬ. ಆದ್ರೆ ಅಂತ ಸಂದರ್ಭದಲ್ಲಿ ಆ ಶವವನ್ನ ಈ ಸಚಿವರು ನೋಡ್ಬೇಕು ಅಂತೇಳಿ ಮೈಸೂರಿಗೆ ತರಲಾಯ್ತಾ? ನಿಜಕ್ಕೂ ಆದದ್ದೇನು? ಈಗ ಕುಟುಂಬ ಏನ್ ಹೇಳ್ತಾ ಇದೆ?
ಮಧುಶ್ರೀಯನ್ನು ಮೈಸೂರು ಜಿಲ್ಲೆಯಲ್ಲಿ ಮಾನವ ಪ್ರಾಣಿಗಳ ಸಂಘರ್ಷ ಮುಂದುವರೆದಿದೆ. ಹುಲಿ ದಾಳಿಗೆ ರೈತರೊಬ್ಬರು ಬಲಿಯಾಗಿದ್ದಾರೆ. ಒಂದು ಕಡೆ ಕುಟುಂಬ ನೋವಿನಲ್ಲಿದೆ. ಈ ಸಂದರ್ಭದಲ್ಲಿ ಅವರ ಊರಿಂದ ಮೃತದೇಹವನ್ನು ಯಾರಿಗೂ ಸಹ ತಿಳಿಸದೆ, ಅಂದರೆ ಪ್ರಮುಖವಾಗಿ ಕುಟುಂಬಸ್ಥರಿಗೆ ತಿಳಿಸದೆ ರಾತ್ರೋರಾತ್ರಿ ಮೈಸೂರು ಶವಾಗಾರಕ್ಕೆ ತಂದಿರೋದು ಕುಟುಂಬಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಏನು ಮೃತ Rajashekar ಅವರ ಪುತ್ರ ಶಿವಾನಂದ್ TV9 ಜೊತೆ ಸಹ ಮಾತನಾಡಿದ್ರು. ಅವರು ಒಂದು ಗಂಭೀರವಾದಂತಹ ಆರೋಪವನ್ನು ಮಾಡಿದ್ದಾರೆ. ಏನು ನಿನ್ನೆ ಹುಲಿ ದಾಳಿ ಆಯಿತು, ಆ ಸಂದರ್ಭದಲ್ಲಿ Rajashekar ಅವರು ಮೃತಪಟ್ಟಿದ್ರು. ಆ ಒಂದು ಘಟನಾ ಸ್ಥಳದಿಂದ ಕೇವಲ 12 ಕಿಲೋಮೀಟರ್ ದೂರದಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಅವರು ಭಾಷಣ ಮಾಡುವಂತಹ ಸಂದರ್ಭದಲ್ಲೇ ಈ ಒಂದು ಹುಲಿ ದಾಳಿ ಮಾಡಿತ್ತು. ಈ ಬಗ್ಗೆ ಸಚಿವರ ಗಮನಕ್ಕೆ ತರಲಾಗಿತ್ತು. ಅಲ್ಲಿಂದ 12 ಕಿಲೋಮೀಟರ್ ದೂರದಲ್ಲಿದ್ದು ಅವರು ಬಂದು ಘಟನಾ ಸ್ಥಳಕ್ಕೆ ಬರ್ಬೋದಾಗಿತ್ತು, ಮತ್ತೆ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವಂತಹ ಕೆಲಸವನ್ನ ಮಾಡಬಹುದಾಗಿತ್ತು. ಆದರೆ ಅವರು ಆ ಕೆಲಸವನ್ನು ಮಾಡಿಲ್ಲ. ಅಲ್ಲಿಂದ ನೇರವಾಗಿ ವಾಪಸ್ಸು ಅವರು ಮೈಸೂರಿಗೆ ಬಂದಿದ್ರು. ಮತ್ತು ಇವತ್ತು ಅವರ ಇಲಾಖೆಗೆ ಸಂಬಂಧಪಟ್ಟಿದ್ದರಿಂದಾಗಿ ಮೃತದೇಹವನ್ನ ನೋಡಲಿಕ್ಕೆ ಆ ಒಂದು ಮೃತದೇಹವನ್ನ ಯಾರಿಗೂ ಕುಟುಂಬಸ್ಥರಿಗೆ ಹೇಳದೆ ಮೈಸೂರಿಗೆ ಕರೆಸ್ಕೊಂಡಿದ್ದಾರೆ. ಮೈಸೂರಿಗೆ ಬಂದು ಅಲ್ಲಿ ಮೃತದೇಹ ನೋಡುವಂತಹ ಕೆಲಸವನ್ನ ಮಾಡಿದ್ದಾರೆ ಅನ್ನೋದು ಅವರ ಪುತ್ರನ ಒಂದು ಗಂಭೀರವಾದಂತಹ ಆರೋಪವಾಗಿದೆ. ಇದರ ಜೊತೆಗೆ ಅವರು ಹೇಳ್ತಾರೆ, ಅವರ ಸಾಂತ್ವನದ ಅವಶ್ಯಕತೆ ನನಗಿಲ್ಲ, ಯಾಕಂದ್ರೆ ನಿರಂತರವಾಗಿ ಕಾಡು ಪ್ರಾಣಿಗಳು ಈ ರೀತಿಯಾಗಿ ದಾಳಿ ನಡೆಸ್ತಾ ಇದ್ದಾವೆ, ಮುಂದೆ ನಾನು ಸಹ ಅಲ್ಲಿ ಹೋಗಿ ಕೆಲಸವನ್ನ ಮಾಡಬೇಕು, ಹೀಗಾಗಿ ಶಾಶ್ವತ ಪರಿಹಾರವನ್ನ ಕೊಡಬೇಕು. ಪರಿಹಾರ ಕೊಡೋದಿರ್ಬೋದು ಅಥವಾ ಸಾಂತ್ವನ, ಯಾವುದೇ ರೀತಿಯಾದಂತಹ ಕೆಲಸಕ್ಕೆ ಬರೋದಿಲ್ಲ, ನಮಗೆ ಶಾಶ್ವತ ಪರಿಹಾರ ಕೊಡಿ ಅಂತೇಳಿ ಒಂದು ಕಡೆ ಮಗ ಒಂದು ಗಂಭೀರ ಆರೋಪವನ್ನು ಮಾಡಿರುವಂಥದ್ದು, ಒತ್ತಾಯವನ್ನು ಮಾಡಿರುವಂಥದ್ದು. ಮತ್ತೊಂದು ಕಡೆ ಸಚಿವ ಈಶ್ವರ್ ಖಂಡ್ರೆ ಅವರು ಇದಕ್ಕೆ ಸ್ಪಷ್ಟನೆ ನೀಡಿದ್ದಾರೆ. ನಾನು ಅಂತಿಮ ದರ್ಶನವನ್ನು ಪಡಲಿಕ್ಕೆ ಮೈಸೂರಿನಲ್ಲಿ ಮೃತದೇಹ ಇದೆ ಅಂತ ತಿಳಿದು ಅಲ್ಲಿಗೆ ಹೋದೆ ಹೊರತು ನಾನು ಮೃತದೇಹವನ್ನು ಮೈಸೂರಿಗೆ ತರಿಸಿಲ್ಲ. ಈ ಬಗ್ಗೆ ನಾನು ಮಾಹಿತಿಯನ್ನು ಕಲೆ ಹಾಕ್ತೇನೆ. ಒಂದು ವೇಳೆ ಯಾರಾದರೂ ಕರ್ತವ್ಯ ಲೋಪ ಎಸಗಿದ್ರೆ, ಈ ರೀತಿಯಾಗಿ ಉದ್ದೇಶಪೂರ್ವಕವಾಗಿ ಮೃತದೇಹವನ್ನು ಅಲ್ಲಿಂದ ತಂದಿದ್ರೆ ಅವರ ವಿರುದ್ಧ ಕ್ರಮ ಜರುಗಿಸ್ತೇನೆ ಅನ್ನೋ ಒಂದು ಭರವಸೆಯನ್ನು ಸಹ ನೀಡಿದ್ದಾರೆ. ಈಗಲೂ ಸಹ ಮೈಸೂರು ಶವಾಗಾರದಲ್ಲಿ ರೈತರು ಮತ್ತೆ ಕುಟುಂಬಸ್ಥರು ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ. ಒಂದು, ಯಾವ ಕಾರಣಕ್ಕೆ ಇಲ್ಲಿ ಮೃತದೇಹವನ್ನು ತೆಗೆದುಕೊಂಡು ಬಂದರು, ಮತ್ತೆ ಎರಡನೇದಾಗಿ ಶಾಶ್ವತವಾದಂತಹ ಪರಿಹಾರವನ್ನು ನೀಡಬೇಕು, ಇವೆಲ್ಲ ಒತ್ತಾಯಗಳನ್ನ ಮಾಡ್ತಾ ಇದ್ದಾರೆ.
Okay,
ಮತ್ತೊಂದು ಕಡೆ ಅರಣ್ಯ ಇಲಾಖೆ ಮತ್ತೆ ಪೊಲೀಸರ ಒಂದು ಮೂಲಗಳ ಪ್ರಕಾರ ಆ ಒಂದು ಸ್ಥಳದಲ್ಲಿ ಏನು ಸರ್ಗೂರಿನಲ್ಲಿ ಘಟನೆ ನಡೆದಿತ್ತು, ಅಲ್ಲಿ ಕೋಲ್ಡ್ ಸ್ಟೋರೇಜ್ ಇರಲಿಲ್ಲ. ಹೀಗಾಗಿ ಮೃತದೇಹವನ್ನು ಸಂರಕ್ಷಣೆ ಮಾಡೋದು ಸಾಕಷ್ಟು ಕಷ್ಟಕರವಾಗ್ತಾ ಇತ್ತು. ಜೊತೆಗೆ ಪೋಸ್ಟ್ ಮಾರ್ಟಮ್ ಮಾಡುವಂತಹ ಸಂದರ್ಭದಲ್ಲಿ ಒಂದು ವೇಳೆ ಮೃತದೇಹ ಕೊಳೆತ ಸ್ಥಿತಿಯಲ್ಲಿ ತಲುಪಿದ್ರೆ ಅದು ಹುಲಿ ದಾಳಿಯಿಂದ ಸಾವನ್ನಪ್ಪಿದೆಯಾ, ಹೇಗೆ ಸಾವನ್ನಪ್ಪಿದೆ ಅನ್ನೋ ಬಗ್ಗೆ ನಿಖರ ಮಾಹಿತಿ ಸಿಗೋದಿಲ್ಲ.
right Ram.
ಈ ಕಾರಣಕ್ಕಾಗಿ ಮೈಸೂರಿಗೆ ತಂದೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಹೀಗಾಗಿ ಸದ್ಯಕ್ಕೆ ಮೃತದೇಹವನ್ನ ಮೈಸೂರಿಗೆ ಸ್ಥಳಾಂತರ ಮಾಡಿದ್ದು ಸಾಕಷ್ಟು ಜಟಾಪಟಿಗೆ ಕಾರಣವಾಗಿದೆ. ಮಧುಶ್ರೀ.
Yes.
Okay.